ಈ ಎತ್ತುಗಳನ್ನ ಸಾಕೋದಕ್ಕೆ ಗುಂಡಿಗೆ ಇರಬೇಕು. ಇನ್ನೊಂದು ಭಾಷೆ ಹೇಳ್ಬೇಕು, ಅದನ್ನ ಹೇಳೋದ್ ಬೇಡ. ನಿಜವಾದ ಗಂಡ್ಮಕ್ಳು, ನನಗೆ ತುಂಬಾ ಖುಷಿ ಆಯ್ತು. ಅವ್ರ ಅನ್ನ ಊಟ ಮಾಡೋರೋ ಗೊತ್ತಿಲ್ಲ, ಅವಕ್ಕಂತೂ ಚೆನ್ನಾಗಿ ತಿನ್ಸವ್ರಪ್ಪ. ಮೈ ನವಿರೇಳಿಸುವ ಕಡೆ ಹಲ್ಲುಗಳನ್ನ ಎತ್ತುಗಳ ಪ್ರದರ್ಶನ, ಮೈ ನವಿರೇಳಿಸುವ ಕೊನೆಯ ಹಲ್ಲುಗಳನ್ನ ಎತ್ತಿನ ಪ್ರದರ್ಶನ. ಅಣ್ಣ ಸ್ವಲ್ಪ ಮಾಲೀಕರ ಹೆಸರು ಲೋಹಿತ್ ರಾವ್ ಚಿಕ್ಕಲ್ಬಾಳು ಅವರಿಗೆ ನಮ್ಮ ಪ್ರೀತಿ ವಿಶ್ವಾಸನೇ ಅವರಿಗೆ ಆಶ್ರಯ. ನಂಬರ್ ಎರಡು, ಇರಪ್ಪ ಇರಪ್ಪ. ಕೃಷ್ಣಮೂರ್ತಿಗೆ ನಮ್ಮ ಒಂದು ಟ್ರಸ್ಟ್ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಏ ಯಾರಣ್ಣದು? ಏ ಅಣ್ಣ,
ಅಡ್ಡ ಬರ್ತಾ ಇರ್ತಾರೆ, ಯಾಕಂದ್ರೆ ಇದು ಕಡೆ ಇತ್ತಲ್ಲ ಜಾಸ್ತಿ ಜನ.
ಮೂಲೆಯಿಂದ ಬರ್ಲಿ, ಮೂಲೆಯಿಂದ ಬರ್ಲಿ. ಅರ್ಗೆಲ್ಲ ಜನ ಕುಂತಿರೋ ಕವರ್ ಮಾಡ್ಕೊಳ್ಳಿ ಇನ್ಮೇಲೆ. ಸುದರ್ಶನ್ ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಏನು ಈ ಒಂದು ಕಡೆಯಲ್ಲಿನ ಪ್ರದರ್ಶನದಲ್ಲಿ ಹನ್ನೆರಡು ಜೋಡೆತ್ತುಗಳು ಬಂದಿದೆ. ಇದರಲ್ಲಿ ತೀರ್ಪುಗಾರರ ತೀರ್ಪೇ ಅಂತಿಮ ಆಗಿರ್ತದೆ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಜೊತೆಗಿರಲೇ ದನಗಳು ನಿಮ್ಮ ಗೊಂತಲೇ ಇರಬೇಕು. ನಂಬರ್ ನಾಲ್ಕು, ಕ್ರಮ ಸಂಖ್ಯೆ ನಾಲ್ಕು, ಮರದ ವ್ಯಾಪಾರಿ ಕೃಷ್ಣಪ್ಪ ಚನ್ನಪಟ್ಟಣ. ಒಡೆಯಪ್ಪ ಯಾಕೋ ಅರ್ಗೆಲಾಸ್ ಬರ್ಲಿ, ಅರ್ಗೆಲಾಸ್ ಬರ್ಲಿ, ಅರ್ಗೆಲಿ ಸ್ವಲ್ಪ ಪ್ರಿಪೇರ್ ಆಗಿ. ಮರದ ವ್ಯಾಪಾರಿ ಚನ್ನಪಟ್ಟಣದ ಕೃಷ್ಣಪ್ಪನವರಿಗೆ ಟ್ರಸ್ಟ್ ವತಿಯಿಂದ ಮತ್ತು ಸಾರ್ವಜನಿಕರೇ ತುಂಬ ಧನ್ಯವಾದಗಳು.
ನೀಲ್ಕಂಠಳ್ಳಿ ಒಡೆಯಪ್ಪ ಬರ್ರಿ, ಜೋರಾದ ಚಪ್ಪಾಳೆಯೊಂದಿಗೆ ಸುರೇಶ್ ಅವರಿಗೆ ನಮ್ಮ ಟ್ರಸ್ಟ್ನ ವತಿಯಿಂದ ಇವರು ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೆಂಗಲ್ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಚಂದ್ರಯ್ಯನವರು ಕೂಡ ಬಂದಿದ್ದಾರೆ. ಅವರು ಉಳಿಸ್ಕೊಂಡಿರಿ. ಅರ್ಗಿಂದ ಬಂದ್ರೆ ಇನ್ನೂ ಒಳ್ಳೇದೇ. ಹೇಮಂತ್ ಕುಮಾರ್ ಬೆಟ್ಟದಳ್ಳಿ ಮಂಡ್ಯ. ಆ ಲೈನ್ ಇಂದ ಬರ್ರಿ, ಆ ಲೈನ್ ಇಂದ ಬರ್ಬೇಕು. ಆ ಜನಗಳು ಕೂತಿರತ್ತವಿಂದ ಅವ್ರಿಗೆ ಪ್ರೋತ್ಸಾಹ ನೀಡಿದಂಗಾಗುತ್ತದೆ. ಹೇಮಂತ್ ಕುಮಾರ್ ಅವ್ರಿಗೂ ನಾವು ತುಂಬ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ಟ್ರಸ್ಟ್ನ ವತಿಯಿಂದ. ಗಂಗಸೇನೆ ಮದ್ದೂರ್, ಬನ್ನೂರ್ ಬನ್ನೂರ್ ಸಾರಿ ಬನ್ನೂರ್. ಒಡೆಯಣ, ಅರ್ಗಿಂದ ಒಡೆಯಣ, ಜನ ಇರೋ ತವಿಂದ ಹೊಡ್ಕ ಬರೋಣ, ಹೊಡ್ಕಬ ಜೋರಾಗಿ. ಗಂಗಸೇನೆ ಗಂಗಸೇನೆ ಮದ್ದೂರು ಇವ್ರಿಗೂ ಕೂಡ ನಾವು ಟ್ರಸ್ಟ್ನ ವತಿಯಿಂದ ತುಂಬು ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಇವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಗೌರವ ಕೊಡೋಣ ನಾವು. ಬನ್ನೂರ್ ಬನ್ನೂರ್ ಗೌಡ ಬನ್ನೂರ್, ಡಾಕ್ಟರ್ ರಾಹುಲ್ ಗೌಡ ಬನ್ನೂರ್.
ಡಾಕ್ಟರ್ ರಾಹುಲ್ ಗೌಡ ಬನ್ನೂರು ಅವರಿಗೆ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ನಂಬರ್ ಒಂಬತ್ತು ರೇವಣ್ಣ ಪಟ್ಲಿ. ನಂಬರ್ ಒಂಬತ್ತು. ನಂಬರ್ ಒಂಬತ್ತು ಮಹೇಶ್ ರೇವಣ್ಣ ಪಟ್ಲಿ. ಮಹೇಶ್ ಅವರಿಗೆ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ನಂಬರ್ ಹತ್ತು ನಾಗೇಶ್ ಕಡ್ಮಿನ್ಕಿ. ನಂಬರ್ ಹತ್ತು ನಾಗೇಶ್ ಕಡ್ಮಿನ್ಕಿ.
ನಾಗೇಶ್ ಕಣ್ಮೆಣ್ಕಿ ಅವರಿಗೆ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ಧನ್ಯವಾದಗಳು. ಕನಕಪುರ ಕೆ ಎಂ ಇಂದ್ರೇಶ್ ಕನಕಪುರ. ಏ ಬತ್ತರಿರಪ್ಪ, ಜಡ್ಜಸ್ ನೋಡ್ತಾರ, ಬತ್ತರಿರೋ. ಇನ್ನೂ ಒಂದು ರೌಂಡ್ ಬೇಕಾದ್ರೆ ಹೊಡಿಸ್ತೀನಿ, ಸುಮ್ಮನೆ ಇರೋ. ರಾಜ್ಯಗಳಲ್ಲಿ ಐನಗುಡಿ ಜಾತ್ರೆ ಹೆಸರು ಮಾಡ್ತಾ ಇರೋದು ಮೀಡಿಯಾದವರಿಂದಲೇ. ಅವರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ತಾ ಇರೋದ್ರಿಂದನೇ ಇವತ್ತು ಈ ಒಂದು ಐನಗುಡಿ ಜಾತ್ರೆಗೆ ಕಳೆನೂ ಕೂಡ ಬಂದಿದೆ. ಇಂದ್ರೇಶ್ ಕೆ ಎನ್ ಇಂದ್ರೇಶ್ ಕನಕಪುರ ಅವರಿಗೆ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಇದಾದ್ಮೇಲೆ ಮತ್ತೆ ನಾವು ಬಿಡಿಸ್ತೀವಿ. ಮೊದಲು ಮುಗಿದೋಗ್ಲಿ, ಆಮೇಲೆ ಮತ್ತೆ ಒಂದ್ಸಲ ಎಲ್ಲವನ್ನೂ ಬಿಡಿಸ್ತೀವಿ. ಸರ್ ತಿರುಗಿಸ್ಕೊಂಡ್ ಬನ್ನಿ. ನಂಬರ್ ಹನ್ನೆರಡು, ನಂಬರ್ ಹನ್ನೆರಡು ಚಂದ್ರಯ್ಯ. ನಂಬರ್ ಹನ್ನೆರಡು ಚಂದ್ರಯ್ಯ. ಏ ಸ್ವಲ್ಪ ಸೈಡ್ ಹೋಗ್ರಪ್ಪ. ಏ ಅಣ್ಣ ಸೈಡ್ ಹೋಗ್ರಿ, ಸೈಡ್ ನಿಂತ್ಕೊಳ್ಳೋಣ, ಸೈಡ್ ನಿಂತ್ಕೊಳ್ಳಿ. ನಂಬರ್ ಹನ್ನೆರಡು ಚಂದ್ರಯ್ಯ. ಯಾಕೆ ಬರ್ತಾ ಇದೀರ ಹಂಗೆ? ಏ ಬಣ್ಣ. ಇದಾದ ನಂತರ ಎಲ್ಲ ನಿಂತು, ಏ ಏ ನಡೀರಿ ಆ ಕಡೆ. ಎಲ್ಲಪ್ಪ.
ಏ, ಯಾರೇ ಆ ಕಡೆ ಇರಪ್ಪ, ಬ್ಯಾರಿಕೇಡ್ ಆಚೆ ಇರಪ್ಪ. ಯಾರಾದ್ರೂ ಫೋಟೋ ತೆಗೆಸ್ಕೊಳ್ಳೋರಿದ್ರೆ ಹೊರಗಡೆ ಬಂದು.